ಇವರೆಲ್ಲ ರಾಜಕಾರಣಿಗಳು, ಅಧಿಕಾರಿಗಳು ಯಾವ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ ಅಂದರೆ, ಈಗ ಅವರು ಬ್ಯಾಂಕಲ್ಲೋ ಅಥವಾ ಎಲ್ಲಿ ತಗೊಳ್ಳೋ ಹಣ ಮಾತ್ರ ಬಂಡವಾಳ ಅಂತಾರೆ. ಈಗ ಅದು ಮೂರುವರೆ ಕೋಟಿ ಆಗುತ್ತೆ. ಏನು ಇದ್ರದ್ದು ಒಂದು ಮೆಗಾವ್ಯಾಟ್ ಜನ್ರೇಷನ್ಗೆ three and half crores invest ಮಾಡಬೇಕು. ಅದಕ್ಕೆ ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟು ಒಂದು ಕೋಟಿ ಕೊಡ್ತಾರೆ. ಇನ್ನೆರಡೂವರೆ ಕೋಟಿ ಅವರು ಯಾರು ಇವರು ಇನ್ವೆಸ್ಟರ್ಸ್ ಮಾಡ್ತಾರೆ. ಅದೇನು ಬಿಗ್ ಇನ್ವೆಸ್ಟ್ಮೆಂಟ್ ಅಲ್ಲ. ಈಗ ನಮ್ಮದು ರೈತರು ಒಂದು ಮೆಗಾವ್ಯಾಟು ಪವರು ಜನ್ರೇಟ್ ಮಾಡಬೇಕಾದ್ರೆ ಐದು ಎಕರೆ ಬೇಕು. ಈಗ ನಮಗೆ ಲ್ಯಾಂಡ್ ವ್ಯಾಲ್ಯೂ ಲೆಕ್ಕಕ್ಕೆ ತಗೊಳ್ಳಿ, you take it as share. So ನಾವು ಎರಡು ಐದು ಮೆಗಾವ್ಯಾಟ್ ಅಂದರೆ ಎರಡೂವರೆ ಕೋಟಿ ನಮ್ಮ ರೈತರ ಬಂಡವಾಳ ಅದು. ನಮ್ಮ ರೈತರ ಬಂಡವಾಳದಲ್ಲಿ ಇವರು ಹಾಕ್ಕೊಂಡು ಕೇವಲ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದು ಕೊಡ್ತಾ ಅಂದರೆ ಏನು ನ್ಯಾಯ ಇದೆ? ಅದು ಇಪ್ಪತ್ತೈದು ವರ್ಷ ಇಪ್ಪತ್ತೆಂಟು ವರ್ಷ ಲೀಸು, ಒಂದು ವರ್ಷಕ್ಕೆ ಐದು ಪರ್ಸೆಂಟ್ ಏನೋ ಇನ್ಕ್ರೀಸ್. ಎಲ್ಲಿ ಎಷ್ಟು ಹೋದರೂ ಮೂವತ್ತು ನಲ್ವತ್ತು ಸಾವಿರದ ಮೇಲೆ ರೀಚ್ ಆಗಲ್ಲ. ಬಟ್ ಇಪ್ಪತ್ತೈದು ವರ್ಷ ಲಾಕ್ ಆಗುತ್ತೆ ಜಮೀನು. ಸೊ ಇದರಿಂದ ಯಾರಿಗೆ ಸರ್ಕಾರಕ್ಕೆ ಅಥವಾ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗುತ್ತೆ ಎರಡನೇ ಮಾತಿಲ್ಲ. ರೈತರಿಗೂ ಒಂದು ಒಳ್ಳೆ ಸ್ಟೆಬಿಲೈಸ್ ಪವರ್ ಇದು ಸಪ್ಲೈ ಸಿಗುತ್ತೆ. ಬಟ್ ರೈತರು ಇದೊಂದು ಕಡೆ ಎಕ್ಸ್ಪ್ಲಾಯ್ಟೇಷನ್ ಆಗುತ್ತೆ. ಈಗ ಅವರನ್ನು ಯಾಕೆ ಪಾಲ್ದಾರನಾಗಿ ಮಾಡಬಾರ್ದು ಅಂತ ನಾನು ಹೇಳಿದ್ದು. ಈಗ ಶೇರ್ ಹೋಲ್ಡರ್ಸ್ ಥರ ಮಾಡಿ, ಈಗ ನಾಲ್ಕು ಶೇರ್ ಅಂತ ಮಾಡಿ, ಒಂದು ಸರ್ಕಾರ ಸಬ್ಸಿಡಿ ಇವನಿಗೆ ರೈತನ ಲೆಕ್ಕಕ್ಕೆ ಕೊಡಿ, ಮತ್ತು ಅವನ ರೈತನ ಜಮೀನು ಕೂಡ ಲೆಕ್ಕ ಲೆಕ್ಕ ತಗೊಳ್ಳಿ, ಅದು ಇನ್ವೆಸ್ಟ್ಮೆಂಟ್ ಅಂತ ತಗೊಳ್ಳಿ. ಅಲ್ಲಿಗೆ ಹೆಚ್ಚು ಕಡಿಮೆ ಮೂರು ಕೋಟಿ ರೈತನ ಜಮೀನು ಮತ್ತು ಸಬ್ಸಿಡಿ ಇವನ ಕಡೆಯಿಂದಾಗಲಿ, ಇನ್ನು ಒಂದು ಒಂದೂವರೆ ಕೋಟಿ ಅವ್ರು ಹಾಕಲಿ, ಫಿಫ್ಟಿ ಫಿಫ್ಟಿ ಪಾರ್ಟ್ನರ್ಶಿಪ್ ಬರಲಿ. ಎಷ್ಟು ಬರುತ್ತೋ ದುಡ್ಡು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ರೈತರಿಗೆ ಹೋಗಲಿ, ಫಿಫ್ಟಿ ಪರ್ಸೆಂಟು ಇನ್ವೆಸ್ಟರ್ಸ್ಗೆ ಹೋಗಲಿ. ಅವರು ಕೂಡ ಖುಷಿ ಇರ್ತಾರೆ. ಈ ರೈತರ ಜಮೀನಲ್ಲಿ ಇವನು ಲಾಭ ಮಾಡೋದ್ರಲ್ಲಿ ರೈತನಿಗೆ ಏನೋ ಒಂದಷ್ಟು ಇಷ್ಟು ನಾರ್ಮಲಿ ಈಗ ಬೆಳೆ ಬೆಳೆದ್ರು ಬರುತ್ತೆ ಬರುತ್ತೆ ಮೂವತ್ತೈದು ನಲ್ವತ್ತು ಸಾವಿರ ಐವತ್ತು ಸಾವಿರ ಬೆಳೆಯೋ ರೈತರು ಇದ್ದಾರೆ, ಒಂದು ಲಕ್ಷ ಬೆಳೆಯೋರು ಇದ್ದಾರೆ. ನೀವು ಇಪ್ಪತ್ತೈದು ವರ್ಷ ಲಾಕ್ ಮಾಡಿಬಿಟ್ಟು ಬರೀ ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂದರೆ, ಸಿದ್ದರಾಮಯ್ಯನವ್ರನ್ನೇ ಹೇಳಿದ್ರು ಇಲ್ಲ ಜಾಸ್ತಿ ಮಾಡ್ತೀವಿ ಅಂತ, ಬಟ್ ಇದು ಇನ್ನೊಂದು ಕಡೆ ಎಕ್ಸ್ಪ್ಲಾಯ್ಟೇಷನ್. ಮತ್ತು ಬಂಡವಾಳಶಾಹಿಗಳಿಗೆ ರೈತರನ್ನ ನಾವು ಕೊಡುವಂಥದ್ದಾಗುತ್ತೆ. ಇದಾಗಬಾರ್ದು ಅಂತ ನಾನು ನನ್ನ ಅಭಿಪ್ರಾಯ. ಇದು ಮಾಡ್ಬೋದು, ಏನು ತೊಂದರೆ ಇಲ್ಲ, ಅದೇನು ದೊಡ್ಡ. ಈಗ ಬೇಕಾದ್ರೆ ಈಗ ರಾಜ್ಯದಲ್ಲಿ ಸರಿಸುಮಾರು ರಫ್ಲಿ ತಾಲ್ಲೂಕಿಗೆ ಹತ್ತು ಅಂತ ಲೆಕ್ಕ ಹಾಕಿದ್ರು ನಾವು ಸುಮಾರು ಇನ್ನೂರ ಇಪ್ಪತ್ತು ತಾಲೂಕಲ್ಲಿ ಒಂದು ಎರಡೂವರೆ ಸಾವಿರ ಈ ಸಬ್ಸ್ಟೇಷನ್ಸ್ ಇದ್ದಾವೆ. ಈಚ್ ಸಬ್ಸ್ಟೇಷನ್ಸಲ್ಲಿ ನೀವು ಫೈವ್ ಕಿಲೋಮೀಟ್ರ್ ರೇಂಜಲ್ಲಿ ಫ್ಲೋಟ್ ಮಾಡಿ ಫ್ಲೋಟ್ ಮಾಡಿ ಇಪ್ಪತ್ತೈದು ಮೆಗಾವಾಟಿಂದ ಐವತ್ತು ಮೆಗಾವ್ಯಾಟ್ ಪವರ್ ಜನ್ರೇಟ್ ಮಾಡಿಕೊಡ್ಬೇಕು ಅಂತ ರೈತರಿಗೆ ಹೇಳಿ.
ರೈತರು ಬರ್ತಾರೆ, ಮುಂದೆ ಬರ್ತಾರೆ. ಅದ್ರಲ್ಲಿ ಶೇರ್ ಇದೆಯಪ್ಪ, ನೀವು ಶೇರ್ ಮಾಡೋ ಶೇ ನಿಮಗೂ ಫಿಫ್ಟಿ ಪರ್ಸೆಂಟ್ ಶೇರ್ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ವರ್ಷಕ್ಕೆ ಬರೀ ಈಗ ಎರಡೂವರೆ ಸಾವಿರ ಮೆಗಾವ್ಯಾಟ್ ಅಲ್ಲ, ಹತ್ತು ಹದಿನೈದು ಸಾವಿರ ಮೆಗಾವ್ಯಾಟ್ ಜನ್ರೇಟ್. ಆಮೇಲೆ ಡಿಸೆಂಟ್ರಲೈಸ್ ಆಗುತ್ತೆ ಪವರು ಜನ್ರೇಷನ್ನು, ಪವರ್ ಗ್ರಿಡ್ಗೆ ಫೀಡ್ ಮಾಡೋದು ಕೂಡ ಎಲ್ಲ ಪ್ರತಿಯೊಂದು ಸಬ್ ಸೆಂಟ್ರು ಸಬ್ಸ್ಟೇಷನಿಂದ ಜನ್ರೇಟ್ ಆಗುತ್ತೆ, ಅಲ್ಲೇ ಫೀಡ್ ಆಗುತ್ತೆ. ಸೊ ಅಲ್ಲಿನೂ ಕೂಡ ಒಳ್ಳೆ ಸ್ಟೆಬಿಲಿಟಿ, ಪವರ್ ಸ್ಟೆಬಿಲಿಟಿ ಸಿಗುತ್ತೆ ರೈತರಿಗೂ.
ರೈತರಿಗೂ ಒಳ್ಳೆ ಪ್ರಾಫಿಟ್.
ಸುಮಾರು ಒಂದು ಇದರಿಂದ ಒಂದು ಎರಡು ಲಕ್ಷ ಎಕರೆ ರೈತರಿಗೆ ಜಮೀನು ಬೇಕಾಗುತ್ತೆ. ಒಂದು ಎರಡು ಎರಡು ಸಾವಿರ ನಾನು ಲೆಕ್ಕ ಹಾಕಿದೆ ನಾನು. ಸೊ ಎರಡು ಲಕ್ಷ ಎಕರೆ ರೈತರ ಭೂಮಿ ಭೂ ಮಾಲೀಕರಿಗೆ ನೀವು ಜೀವನನೇ ಸುಧಾರಣೆ ಆಗುತ್ತೆ.
ರೈತರು ಚೆನ್ನಾಗಿರ್ತಾರೆ.
ಹ್ಞೂ ಇದನ್ನ ಯಾಕೆ ಯೋಚನೆ ಮಾಡೋಲ್ಲ, ಮಾಡಬಾರ್ದು ಅಂತೇಳಿ.
ಏನು sir C M sir?
ಆಮೇಲೆ ಸಿ ಎಮ್ ಎ ಅದು ಯಾರು ಮುಂದೆ ಬರಲ್ಲ ಕಣಪ್ಪ, ಇನ್ವೆಸ್ಟರ್ಸ್ ಬರಲ್ಲ ಅಂದರೆ ಈ ಥರ ಫ್ಲೋಟ್ ಮಾಡಲಿ ಯಾಕೆ ಬರಲ್ಲ? ಅಥವಾ ರೈತನೇ ಸಾಲ ತಗೋತಾನೆ ಬ್ಯಾಂಕಲ್ಲಿ, ಅವನು ಅವ್ನ ಅವ್ನ ಲ್ಯಾಂಡ್ ಮೇಲೆ ಸಾಲ ತೊಗೊಂಡು ಫಿಫ್ಟಿ ಪರ್ಸೆಂಟು ಅವ್ರಿಗೆ ಕೊಡಲಿ, ಫಿಫ್ಟಿ ಪರ್ಸೆಂಟ್ ರೈತ ಹಾಕಲಿ. ಏನಂದರೆ ಲಾಭ ಯಾರಿಗೂ ಆಗಬಾರ್ದು.